ಎಲ್ರಿಗೂ ನಮಸ್ಕಾರ. ಯಶಸ್ಸು ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಆದ್ರೆ ಆ ಯಶಸ್ಸಿನ ಪಯಣದಲ್ಲಿ ಒಂದು ತುಂಬಾನೇ ಸರಳವಾದ ಆದರೆ ಅಷ್ಟೇ ಶಕ್ತಿಶಾಲಿಯಾದ ರಹಸ್ಯ ಅಡಗಿದೆ. ಅದೇನು ಅಂತ ತಿಳ್ಕೊಳೋದಕ್ಕೆ ಬನ್ನಿ ಒಂದು ಸುಂದರವಾದ ಕಥೆಯನ್ನ ಕೇಳೋಣ. ಹೌದಲ್ಲ, ಈ ಜಗತ್ತಲ್ಲಿ ಯಶಸ್ಸು ಬೇಡ ಅನ್ನೋರು ಯಾರಿದ್ದಾರೆ? ಪ್ರತಿಯೊಬ್ಬರಿಗೂ ತಮ್ಮದೇ ಆದ ರೀತಿಯಲ್ಲಿ ಗೆಲ್ಲಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಆದ್ರೆ ಆ ಗೆಲುವನ್ನು ತಲುಪೋ ದಾರಿಯಲ್ಲಿ ಒಂದು ಸಣ್ಣ ಆದ್ರೆ ತುಂಬಾನೇ ಪವರ್ಫುಲ್ ಆದ ಒಂದು ಸೀಕ್ರೆಟ್ ಇದೆ. ಆ ಸೀಕ್ರೆಟ್ ಏನು ಅಂತ ತಿಳಿಯೋಕೆ ಈ ಸ್ಫೂರ್ತಿದಾಯಕ ಕಥೆಯೊಳಗೆ ಹೋಗೋಣ. ಸರಿ, ನಮ್ಮ ಕತೆ ಶುರುವಾಗೋದು ಒಂದು ಚಿಕ್ಕ ಸುಂದರವಾದ ಹಳ್ಳಿಯಿಂದ. ಎಷ್ಟು ಶಾಂತವಾಗಿದೆ ನೋಡಿ, ಅಲ್ಲಿನ ಪರಿಸರವೇ ಜನರಿಗೆ ಒಂದು ರೀತಿ ಸ್ಫೂರ್ತಿ ಕೊಡ್ತಾ ಇತ್ತು. ಇದೇ ಹಳ್ಳಿಯಲ್ಲಿ ಒಬ್ಬ ಯುವಕ ಇದ್ದ. ಅವನ ಹೆಸರು ರಾಘವ. ನೋಡಿ ಅವನ್ನ, ಅವನ ಕಣ್ಣುಗಳಲ್ಲಿ ದೊಡ್ಡ ದೊಡ್ಡ ಕನಸುಗಳಿವೆ, ಆದ್ರೆ ಮುಖದಲ್ಲಿ ಎಲ್ಲೋ ಒಂದು ಕಡೆ ಚಿಂತೆನೂ ಕಾಣ್ತಾ ಇದೆ. ಆಕಾಶ ಮುಟ್ಟುವಷ್ಟು ಆಸೆಗಳಿದ್ವು, ಆದ್ರೆ ದಾರಿ ಯಾವುದು ಅಂತಾನೆ ಸ್ಪಷ್ಟವಾಗಿರ್ಲಿಲ್ಲ. ಪಾಪ ರಾಘವ ಬೆಳಗ್ಗಿಂದ ಸಂಜೆವರೆಗೂ ತನ್ನ ಹೊಲದಲ್ಲಿ ಬೆವರು ಸುರಿಸಿ ದುಡಿತಿದ್ದ. ಆದ್ರೆ ಎಷ್ಟೇ ಕಷ್ಟಪಟ್ಟರೂ ಅದಕ್ಕೆ ತಕ್ಕ ಫಲ ಸಿಗ್ತಾನೇ ಇರ್ಲಿಲ್ಲ. ದಿನಾ ಸಂಜೆ ಸುಸ್ತಾಗಿ ಒಂದು ಮರದ ಕೆಳಗೆ ಕೂತು ಮುಂದೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದ. ಅವನ ತಲೆಯಲ್ಲಿ ಇದೇ ಪ್ರಶ್ನೆ ಬಿರುಗಾಳಿಯಂತೆ ಓಡ್ತಾ ಇತ್ತು. ನಾನಿಷ್ಟೆಲ್ಲ ಕಷ್ಟಪಡ್ತಿದ್ದೀನಿ, ಆದ್ರೂ ಯಾಕೆ ನನ್ನ ಜೀವನದಲ್ಲಿ ಏನೂ ಬದಲಾವಣೆ ಆಗ್ತಿಲ್ಲ? ಈ ಪ್ರಶ್ನೆ ಇದೆಯಲ್ಲ, ಅದು ಅವನನ್ನ ಒಳಗೊಳಗೆ ಸುಟ್ಟಾಗ್ತಿತ್ತು, ಅವನ ಆತ್ಮವಿಶ್ವಾಸವನ್ನೇ ಕುಗ್ಗಿಸುತ್ತಿತ್ತು. ಸರಿಯಾಗಿ ಇದೇ ಸಮಯದಲ್ಲಿ ಆ ಹಳ್ಳಿಗೆ ಒಬ್ಬ ವೃದ್ಧ ಸನ್ಯಾಸಿ ಬರ್ತಾರೆ. ಅವರ ಮುಖದಲ್ಲಿ ಒಂದು ತೇಜಸ್ಸು, ಕಣ್ಣುಗಳಲ್ಲಿ ಜ್ಞಾನದ ಹೊಳಪು. ಅವರ ಆಗಮನವೇ ರಾಘವನ ಜೀವನದಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗ್ಲಿತ್ತು. ರಾಘವ ತಡ ಮಾಡ್ದೆ ಆ ಸನ್ಯಾಸಿಗಳ ಹತ್ರ ಹೋಗಿ ತನ್ನ ಮನ್ಸಿನಲ್ಲಿದ್ದ ಎಲ್ಲಾ ಭಾರವನ್ನ ಇಳಿಸ್ತಾನೆ. ತುಂಬಾನೇ ನೋವಿನಿಂದ ಕೇಳ್ತಾನೆ, ಸ್ವಾಮೀಜಿ, ನಾನ್ ಎಲ್ಲಿ ತಪ್ಪು ಮಾಡ್ತಿದ್ದೀನಿ? ಯಾಕೆ ನನಗೆ ಮುಂದೆ ಹೋಗಕ್ಕಾಗ್ತಿಲ್ಲ? ಅದವನ ಹೃದಯದ ಆಳದಿಂದ ಬಂದ ಮಾತು. ಆಗ ಸನ್ಯಾಸಿಗಳು ಮೆಲ್ಲಗೆ ನಗ್ತಾ ರಾಘವನ ಕೈಗೆ ಒಂದು ಚಿಕ್ಕ ಬೀಜವನ್ನ ಇಡ್ತಾರೆ. ಅಷ್ಟೇ, ಬೇರೆ ಏನೂ ಹೇಳಲ್ಲ, ಬರೀ ಒಂದು ಬೀಜ. ಇದನ್ನ ನೋಡಿ ರಾಘವನಿಗೆ ಇನ್ನಷ್ಟು ಕನ್ಫ್ಯೂಸ್ ಆಗುತ್ತೆ. ಸೊ ಆ ಸನ್ಯಾಸಿ ಕೊಟ್ಟಿದ್ದು ಬರೀ ಒಂದು ಸಾಧಾರಣ ಬೀಜ ಅಲ್ಲ, ಅದು ನಂಬಿಕೆಯ ಬೀಜ. ಅಂದ್ರೆ ನಮ್ಮ ಗುರಿಯನ್ನ ಮುಟ್ಟೋಕೆ ಬೇಕಾಗಿರೋ ಅಚಲವಾದ ನಂಬಿಕೆ, ಕಠಿಣ ಪರಿಶ್ರಮ ಮತ್ತೆ ತಾಳ್ಮೆ, ಇದನ್ನೆಲ್ಲ ಆ ಒಂದು ಬೀಜ ಪ್ರತಿನಿಧಿಸುತ್ತೆ. ಆಮೇಲೆ ಸನ್ಯಾಸಿಗಳು ನಾಲ್ಕು ಸಿಂಪಲ್ ಸ್ಟೆಪ್ಸ್ ಹೇಳ್ತಾರೆ. ಮೊದಲನೇದು, ಈ ನಂಬಿಕೆಯ ಬೀಜವನ್ನ ನೆಡಬೇಕು. ಅಂದ್ರೆ ನಮ್ಮ ಗುರಿ ಮೇಲೆ ಸ್ಟ್ರಾಂಗ್ ಆಗಿ ನಂಬಿಕೆ ಇಡಬೇಕು. ಎರಡನೇದು, ಪ್ರತಿದಿನ ಕಷ್ಟಪಟ್ಟು ಕೆಲಸ ಮಾಡೋ ಮೂಲಕ ಅದಕ್ಕೆ ನೀರು ಹಾಕಬೇಕು. ಮೂರನೇದು, ರಿಸಲ್ಟ್ ಬರೋವರೆಗೂ ತಾಳ್ಮೆಯಿಂದ ಕಾಯಬೇಕು. ಮತ್ತೆ ಕೊನೆಯದಾಗಿ ನಾಲ್ಕನೇದು, ನಾವು ಮಾಡೋ ಕೆಲಸದಲ್ಲಿ ಪ್ರಾಮಾಣಿಕತೆ ಇರಬೇಕು. ನಂತರ ಸನ್ಯಾಸಿಗಳು ಹೇಳಿದ ಈ ಮಾತಿದೆಯಲ್ಲ, ಇದು ತುಂಬಾನೇ ಮುಖ್ಯ. ಒಂದು ಬೀಜ ದೊಡ್ಡ ಮರ ಆಗೋಕೆ ಟೈಮ್ ಬೇಕು, ಆದ್ರೆ ಬೇರುಗಳು ಗಟ್ಟಿಯಾಗಿದ್ರೆ ಎಂಥ ದೊಡ್ಡ ಬಿರುಗಾಳಿನೂ ಅದನ್ನ ಅಲ್ಲಾಡ್ಸೋಕ್ಕಾಗಲ್ಲ. ಅಂದ್ರೆ ನಮ್ಮ ಫೌಂಡೇಶನ್ ಸ್ಟ್ರಾಂಗ್ ಇದ್ರೆ ಯಾವ ಕಷ್ಟನೂ ನಮ್ಮನ್ನ ಸೋಲ್ಸೋಕ್ಕಾಗಲ್ಲ.
ಆ ಕ್ಷಣ ರಾಘವನಿಗೆ ಎಲ್ಲವೂ ಅರ್ಥ ಆಯಿತು. ಅವನ ಯೋಚನೆ ಮಾಡೋ ರೀತಿ, ಅವನ ಆಟಿಟ್ಯೂಡ್ ಎಲ್ಲವೂ ಬದಲಾಯಿತು. ಈಗ ನೋಡಿ, ಅವನ ನಿಂತಿರೋ ಸ್ಟೈಲ್ನಲ್ಲೇ ಒಂದು ದೃಢತೆ ಬಂದಿದೆ. ಮುಖದಲ್ಲಿ ಒಂದು ಹೊಸ ಆತ್ಮವಿಶ್ವಾಸ ಕಾಣ್ತಾ ಇದೆ. ಅವನು ತಕ್ಷಣ ರಿಸಲ್ಟ್ ಸಿಗ್ಲಿಲ್ಲ ಅಂತ ಬೇಜಾರ್ ಮಾಡ್ಕೊಳ್ಳೋದು ಬಿಟ್ಟ. ಕಷ್ಟದ ಸಮಯದಲ್ಲೂ ತನ್ನ ನಂಬಿಕೆಯನ್ನ ಬಿಡ್ಲಿಲ್ಲ. ಪ್ರತಿದಿನ ಒಂದೇ ಸಮನೆ ತನ್ನ ಕನಸನ್ನ ನನ್ಸು ಮಾಡೋಕೆ ಕೆಲಸ ಮಾಡ್ತಾನೇ ಇದ್ದ. ಅವನ ದಾರಿ ಈಗ ಸ್ಪಷ್ಟವಾಗಿತ್ತು. ಅವನ ಜರ್ನಿ ಹೇಗಿತ್ತು ಅಂದ್ರೆ, ಮೊದಲನೇ ದಿನ ಅವನು ಆ ನಂಬಿಕೆಯ ಬೀಜವನ್ನ ನೆಟ್ಟ. ತಿಂಗಳುಗಳು ಕಳೆಯಿತು, ಆದರೂ ಅವನು ತಾಳ್ಮೆ ಕಳ್ಕೊಳ್ಳದೆ ಕೆಲಸ ಮಾಡ್ತಾನೇ ಇದ್ದ. ಕೊನೆಗೆ ಕೆಲವು ವರ್ಷಗಳ ನಂತರ ಅವನ ಕಠಿಣ ಪರಿಶ್ರಮಕ್ಕೆ ಫಲ ಸಿಕ್ಕೇ ಬಿಡ್ತು. ಕೆಲವು ವರ್ಷಗಳ ನಂತರ ಏನಾಯ್ತು ಗೊತ್ತಾ? ರಾಘವ ಅದೇ ಹಳ್ಳಿಯಲ್ಲೇ ಅತ್ಯಂತ ಯಶಸ್ವಿ ರೈತನಾಗಿದ್ದ. ಅವನ ಹೊಲ ಹಚ್ಚ ಹಸಿರಾಗಿತ್ತು. ಹಾಗೇನೇ ಅವನ ಜೀವನ ಕೂಡ ಸಂತೋಷ, ಸಮೃದ್ಧಿಯಿಂದ ತುಂಬಿ ಹೋಗಿತ್ತು. ಈಗ ನೋಡಿ, ತನ್ನ ಫಲವತ್ತಾದ ಹೊಲದ ಮಧ್ಯೆ ಎಷ್ಟು ಆತ್ಮವಿಶ್ವಾಸದಿಂದ ನಿಂತಿದ್ದಾನೆ. ಹಳ್ಳಿಯ ಜನರೆಲ್ಲ ಅವನ ಹತ್ರ ಬಂದು ನಿನ್ನ ಯಶಸ್ಸಿನ ಸೀಕ್ರೆಟ್ ಏನು ಅಂತ ಕೇಳಿದಾಗ ರಾಘವ ನಗುತ್ತಾ ಒಂದೇ ಮಾತು ಹೇಳ್ತಿದ್ದ, ನನ್ನ ಯಶಸ್ಸಿನ ಹಿಂದೆ ಇರುವುದು ಒಂದೇ ಒಂದು ಕಾರಣ, ನಾನು ನೆಟ್ಟ ನಂಬಿಕೆಯ ಬೀಜ. ಹಾಗಾದ್ರೆ ಈ ಇಡೀ ಕಥೆಯ ಸಾರಾಂಶ ಏನು? ಅಚಲವಾದ ನಂಬಿಕೆ, ನಿರಂತರ ಪರಿಶ್ರಮ ಮತ್ತೆ ತಾಳ್ಮೆ. ಈ ಮೂರು ನಮ್ ಜೊತೆ ಇದ್ರೆ ನಾವು ಎಷ್ಟೇ ಚಿಕ್ಕದಾಗಿ ಶುರು ಮಾಡಿದ್ರೂ ಒಂದು ದಿನ ದೊಡ್ಡ ಯಶಸ್ಸನ್ನ ಸಾಧಿಸೇ ಸಾಧಿಸ್ತೀವಿ. ಈ ಕಥೆಯ ಕೊನೆಯಲ್ಲಿ ನಾವೆಲ್ಲರೂ ನಮ್ಮನ್ನ ನಾವೇ ಕೇಳ್ಕೊಳ್ಬೇಕಾದ ಒಂದು ಪ್ರಶ್ನೆ ಇದೆ. ನಮ್ಮ ಜೀವನ ಅನ್ನೋ ಈ ಹೊಲದಲ್ಲಿ ನಾವಿವತ್ತು ಯಾವ ನಂಬಿಕೆಯ ಬೀಜವನ್ನ ನೆಡ್ತಿದೀವಿ? ಸ್ವಲ್ಪ ಯೋಚನೆ ಮಾಡಿ.